ಚಹಾ ಅಂದ್ರೆ ಅದೊಂದು ತೆರನಾದ ಎಮೋಷನಲ್. ಹಾಗಾಗಿ ಅದಕ್ಕೆ ಅನೇಕ ಜನರು ಎಡಿಕ್ಟ್ ಆಗಿರ್ತಾರೆ. ಇನ್ನು ಈ ಮಳೆಗಾಲದಲ್ಲಂತೂ ಬಿಡಿ, ಬಿಸಿ ಬಿಸಿ ಚಹಾದ ಜೊತೆ ಏನಾದ್ರೂ ಮಸಾಲ ಭರಿತ ತಿಂಡಿಗಳಿದ್ರೆ ತಿನ್ನೋ ಮಜಾನೇ ಬೇರೆ. ಆದ್ರೆ ಚಹಾದ ಜೊತೆ ಕುರುಕಲು ತಿಂಡಿಗಳನ್ನ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲವಂತೆ. ಅದರಲ್ಲೂ ಹೊಟ್ಟೆ ಕರಗಿಸಿ ಸ್ಲಿಮ್ ಆಗ್ಬೇಕು ಅಂತ ಇರೋರು ಇಂತಹ ತಿಂಡಿಗಳಿಂದ ದೂರ ಇದ್ರೇನೆ ಒಳ್ಳೇದು. ಉಪ್ಪು ಮತ್ತು ಖಾರ ಚೆನ್ನಾಗಿ ಮಿಶ್ರಣವಾಗಿರುವ ತಿಂಡಿಯನ್ನ ಎಲ್ಲರೂ ಇಷ್ಟಪಡ್ತಾರೆ. ಇದರಲ್ಲಿ ಉಪ್ಪು ಮಸಾಲೆಗಳ ಜೊತೆಗೆ ಎಣ್ಣೆಗಳನ್ನ ಬಳಸಿರ್ತಾರೆ. ಹಾಗಾಗಿ ಇಂತಹ ಆಹಾರಗಳನ್ನ ಚಹಾದ ಜೊತೆ ಸೇವಿಸುವುದರಿಂದ ಹೊಟ್ಟೆ ಉಬ್ಬೋದು, ಅನಿಲ ಮತ್ತು ಆಮ್ಲೀಯತೆ ಮುಂತಾದ ಸಮಸ್ಯೆಗಳು ಉಂಟಾಗಬಹುದು. ಈಗಾಗಲೇ ಇಂತಹ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ರೀತಿಯ ಆಹಾರ ಪದ್ಧತಿಯನ್ನ ಅನುಸರಿಸಿದ್ರೆ ಆರೋಗ್ಯ ಸಮಸ್ಯೆಗಳು ಮತ್ತಷ್ಟು ಉಲ್ಬಣಗೊಳ್ಳುವ ಸಾಧ್ಯತೆ ಹೆಚ್ಚು. ಇನ್ನು ಸೇವಿಸುವಂತಹ ಬ್ರೆಡ್ನಲ್ಲಿ ಮೈದಾ ಹೆಚ್ಚಿರುವುದರಿಂದ ದೇಹದಲ್ಲಿ ಹೆಚ್ಚಿನ ಕೊಬ್ಬು ಸಂಗ್ರಹಕ್ಕೆ ಕಾರಣವಾಗುತ್ತದೆ. ಸಮೋಸ ಅಥವಾ ಪಕೋಡ ಜೊತೆ ಟೀ ಕುಡಿಯುವುದು ಕೂಡ ನಾಲಿಗೆಗೆ ರುಚಿ ಕೊಟ್ಟರೂ deep fried carbohydrate load item ಆಗಿದೆ. ಇದನ್ನ ಸೇವಿಸುವುದರಿಂದ ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತದೆ, ಅಸ್ವಸ್ಥತೆಯನ್ನ ಉಂಟು ಮಾಡುತ್ತದೆ. ಬಿಸ್ಕೆಟ್ ಮತ್ತು ಟೋಸ್ಟ್ಗಳಲ್ಲಿ ಕೂಡ ಹೆಚ್ಚಿನ ಪ್ರಮಾಣದ ಸಕ್ಕರೆ ಅಂಶವಿದ್ದು ಕ್ಯಾಲೋರಿಯನ್ನ ಹೆಚ್ಚು ಮಾಡುತ್ತದೆ. ಇದರಿಂದ ತೂಕ ಕೂಡ ಹೆಚ್ಚಾಗುತ್ತದೆ. ಆದ್ರಿಂದ ಚಹಾದ ಜೊತೆ ಧಾನ್ಯ, ಪ್ರೋಟೀನ್ ಮತ್ತು ಆರೋಗ್ಯಕರ ಕೊಬ್ಬನ್ನು ಹೊಂದಿರುವ ಆಹಾರಗಳನ್ನು ಸೇವಿಸುವುದು ಉತ್ತಮ. ಇದು ಆರೋಗ್ಯ ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯವನ್ನ ಮಾಡುತ್ತದೆ. ಜೊತೆಗೆ ತೂಕ ಹೆಚ್ಚಾಗುವಿಕೆಯ ಸಾಧ್ಯತೆಯನ್ನ ಕೂಡ ಕಡಿಮೆ ಮಾಡಬಹುದು.